ಜೀ ಕನ್ನಡ ವಾಹಿನಿಯ ಜನಪ್ರಿಯ ರಿಯಾಲಿಟಿ ಶೋಗಳಾದ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮತ್ತು ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮಗಳ ಆಡಿಷನ್ಗಳು ನಡೆಯಲಿವೆ. ಈ ಕಾರ್ಯಕ್ರಮಗಳು ರಾಜ್ಯದ ಪ್ರತಿಭಾವಂತ ಕಲಾವಿದರಿಗೆ ತಮ್ಮ ಡ್ಯಾನ್ಸ್ ಮತ್ತು ಹಾಸ್ಯ ಪ್ರತಿಭೆಯನ್ನ ಪ್ರದರ್ಶಿಸಲು ಒಂದು ಅದ್ಭುತ ವೇದಿಕೆಯನ್ನ ಒದಗಿಸುತ್ತವೆ. ನಿರೂಪಕಿ ಅನುಶ್ರೀಯವರು ಈ ಆಡಿಷನ್ಗಳ ಬಗ್ಗೆ ಉತ್ಸಾಹದಿಂದ ಮಾತನಾಡಿದ್ದು, ಡ್ಯಾನ್ಸ್ ಮತ್ತು ಹಾಸ್ಯದಲ್ಲಿ ಆಸಕ್ತಿ ಇರುವ ಎಲ್ಲರಿಗೂ ಭಾಗವಹಿಸಲು ಆಹ್ವಾನ ನೀಡಿದ್ದಾರೆ. ನಮಸ್ಕಾರ, ನಾನು ನಿಮ್ಮ ಅನುಶ್ರೀ. ನಾವು ಕರ್ನಾಟಕದಾದ್ಯಂತ ಅಷ್ಟೇ ಅಲ್ಲ, ಭಾರತದಾದ್ಯಂತ ಎಲ್ಲೇ ಕಾರ್ಯಕ್ರಮ ಮಾಡೋದಕ್ಕೆ ಹೋದರೂ ಕೂಡ ಪ್ರತಿಯೊಬ್ಬರೂ ಕೇಳುವಂತಹ ಒಂದು ಕಾರ್ಯಕ್ರಮ ಡಿಕೆಡಿಯ ಯಾವಾಗ ಶುರು ಮಾಡ್ತೀರಾ, ಶಿವಣ್ಣ ಅವರನ್ನ ಮತ್ತೆ ಯಾವಾಗ ಕರೆಸುತ್ತೀರಾ ಅನ್ನೋದು. ಡ್ಯಾನ್ಸ್ನ ಆರಾಧಿಸುವಂತಹ ಎಲ್ಲಾ ಡ್ಯಾನ್ಸಿಂಗ್ ಕಲಾವಿದರಿಗೋಸ್ಕರ ಒಂದು ಅದ್ಭುತವಾದ ಅವಕಾಶ ಬಂದಿದೆ. ಹೌದು, ಡಿಕೆಡಿ ಮತ್ತೆ ಬರುತ್ತಿದೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮತ್ತೆ ಶುರುವಾಗುತ್ತಿದೆ ಎಂದು ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಅನುಶ್ರೀ ಗುಡ್ ನ್ಯೂಸ್ ಅನ್ನ ಹಂಚಿಕೊಂಡಿದ್ದಾರೆ. ಇದರ ಜೊತೆಗೆ ನಗಿಸುವುದು ಇದೆ ಅಲ್ವಾ? ಅದು ಬಹಳ ಕಷ್ಟವಾದಂತಹ ವಿಚಾರ. ಅಂತಹ ಒಂದು ಪುಣ್ಯದ ಕೆಲಸ ಮಾಡೋದಕ್ಕೆ ನಗುವಿನ ಎಲ್ಲಾ ಕಲಾವಿದರಿಗೆ ನಿಮ್ಮ ನೆಚ್ಚಿನ ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮ ಕೂಡ ಬರುತ್ತಿದೆ. ಡಿಕೆಡಿಯ ಹಾಗೂ ಕಾಮಿಡಿ ಕಿಲಾಡಿಗಳು ಎರಡೂ ಕಾರ್ಯಕ್ರಮದ ಆಡಿಷನ್ಸ್ ಈಗ ಕರ್ನಾಟಕ ರಾಜ್ಯಾದ್ಯಂತ ನಡೀತಾ ಇದೆ. 30 ಜಿಲ್ಲೆಗಳಲ್ಲಿಯೂ ಕೂಡ ಬೇರೆ ಬೇರೆ ಜಾಗಗಳಲ್ಲಿ ನಡೆಯುತ್ತಿದೆ ಎಂದಿದ್ದಾರೆ ಅನುಶ್ರೀ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 6 ಗಂಟೆಯವರೆಗೂ ಈ ಆಡಿಷನ್ಸ್ ನಡೆಯುತ್ತದೆ. ಡ್ಯಾನ್ಸ್ ಬಗ್ಗೆ ಉತ್ಸಾಹವಿರುವವರು ಮತ್ತು ನಗಿಸುವುದರ ಬಗ್ಗೆ ಆಸಕ್ತಿ ಇರುವವರು ನೀವೆಲ್ಲರೂ ಈ ಆಡಿಷನ್ಸ್ಗೆ ಬಂದು ಭಾಗವಹಿಸಬಹುದು. ಯಾಕಂದರೆ ಈ ವೇದಿಕೆ ನಿಮ್ಮ ಜೀವನವನ್ನ ಕಟ್ಟಿಕೊಡುವಂತಹ ವೇದಿಕೆಯಾಗಿರುತ್ತದೆ. ಮಿಸ್ ಮಾಡಬೇಡಿ ಎಂದು ಅನುಶ್ರೀ ಹೇಳಿಕೊಂಡಿದ್ದಾರೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮತ್ತು ಕಾಮಿಡಿ ಕಿಲಾಡಿಗಳು ಕಾರ್ಯಕ್ರಮಗಳು ಕರ್ನಾಟಕದ ಕಿರುತೆರೆಯಲ್ಲಿ ಜನಪ್ರಿಯತೆಯ ಉತ್ತುಂಗಕ್ಕೆ ಏರಿವೆ. ಈ ಎರಡೂ ಕಾರ್ಯಕ್ರಮಗಳು ರಾಜ್ಯಾದ್ಯಂತ ಲಕ್ಷಾಂತರ ಪ್ರೇಕ್ಷಕರ ಹೃದಯ ಗೆದ್ದಿವೆ.